ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Public Star Kannada. ಇವತ್ತು ನಾನು ಇವತ್ತು ಲೈವಲ್ಲೇ ಟಕಿಲಾ ಕುಡಿದು ತೋರಿಸ್ತೀನಿ. ಆ್ಯಂಡ್ ನನ್ನ ಜೊತೆಗೆ ಇಬ್ಬರು ಸೆಲೆಬ್ರಿಟಿ ಕೂಡ ಟಕಿಲಾ ಕುಡಿತಾರೆ. ಸೊ ಟಕಿಲಾ ರೆಡಿನಾ?
ರೆಡಿ.
Yes, ready
ನೀವು ನೋಡ್ಕೊಂಡು ನಾನು ಕುಡಿತೀನಿ.
ನಿಮಗೂ ಗೊತ್ತಿರುತ್ತಲ್ವಾ?
ಇಲ್ಲ, ಆ್ಯಕ್ಟ್ ಮಾಡಬೇಕಲ್ಲ.
ನೋಡಿ, ತೊಗೊಳ್ಳಿ.
ready.
Cheers. ಹ್ಞೂ,
ಹ್ಮ್
ಓ
ಇದು ಒರೆಸ್ಕೊಳ್ಳಿ.
ಹ್ಞೂ ಎಲ್ಲ ರೆಡಿನಾ? ಟಕಿಲಾ ಕುಡಿದ್ಮೇಲೆ ಸೈಡ್ಸ್ಗೆ ಏನಾರು ಬೇಕಲ್ವಾ?
ಪಾಪ್ಕಾರ್ನ್
ಪಾಪ್ಕಾರ್ನ್ ನಾನು ಕೊಡಲ್ಲ,
ಹೆಂಗಿದೆ ಫೀಲಿಂಗ್ ಅದೇ ಹೇಳಿ ಕುಡ್ದಾದ್ಮೇಲೆ?
ಏನೋ ಒಂಥರ ಇದೆ ಸರ್, ಈಗ ನಶೆ ಬರೋ ಥರ ಇದೆ.
ಹೌದಾ? ನಿಮ್ಮ ಮುಖದಲ್ಲಿ ಇದೇ ಚೇಂಜ್ ಆಗ್ಬಿಡೈತೆ ಒಂದೇ ಒಂದು ಇದಕ್ಕೆ.
ಅಲ್ವಾ? ಏ ತುಂಬಾ ಕಳೆ ಬಂದ್ಬಿಟ್ಟಿದೆ ಈಗ.
ಹೌದು.
ಏ ಲೈಟ್ ಎಲ್ಲ ಆಫ್ ಮಾಡಿದೆ.
ಕಳೆನೋ ಕೊಳೆನೋ ಗೊತ್ತಿಲ್ಲ. ಸೊ ಸೈಡ್ಸ್ ತಗೊಬನ್ನಿ.
ಹಾ,
ಆ್ಯಂಡ್ ಇದು ಡೇರ್, ನಿಮ್ಮ
ಓಕೆ.
ಹ್ಞೂ,
ಸಿನಿಮಾಗೋಸ್ಕರ ಎಷ್ಟು ಡೇರ್ ಮಾಡ್ತೀರಾ. ಆ್ಯಂಡ್ ಇದು ತಿಂದ ಮೇಲೆ ಅವ್ರಿಗೂ ನನಗೂ ಸಂಬಂಧ ಇಲ್ಲ, ಇದು ಕಂಪ್ಲೀಟ್ ಆಗಿ ಅವರ ಒಪ್ಪಿಗೆಯಿಂದ ತಿಂತಾ ಇರೋದು, ನಿಜ ಅಲ್ವಾ?
ಇಲ್ಲ, ತಿಂದ್ಮೇಲೆ ಆಮೇಲೆ ಇಂಟರ್ವ್ಯೂಗೆ ಇರ್ತೀವಲ್ಲ, ಆಮೇಲೆ ತಿಂದಾದ್ಮೇಲೆ
ಅಲ್ಲ,
ಅದಕ್ಕೂ ನನಗೂ
ಆಮೇಲೆ
ಇಂಟರ್ವ್ಯೂಗೆ ನೀನ್ ಇರ್ತೀಯ ಅಲ್ವಾ?
ಸಂಬಂಧ ಇಲ್ಲ.
ಬನ್ನಿ ಸರ್, ಬನ್ನಿ.
What is this? ಏನಿದು
ತಗೊಳ್ಳಿ, ಅದೊಂದು ಪೀಸ್ ತಗೊಳ್ಳಿ.
ತೋರಿಸಿ ತೋರಿಸಿ, ಕ್ಯಾಮ್ರಾಗೆ ಒಂದ್ಸರಿ ತೋರಿಸಿ.
ಅರ್ಧ ಅರ್ಧ ತಿನ್ನೋಣ.
ಏನಿದು?
ಆ್ಯಂಡ್ ಕಣ್ಣಿಗೆಲ್ಲ ಉಚ್ಕೋಬೇಡಿ.
ಹ್ಞೂ,
ಕಣ್ಣು ಮುಟ್ಕೋಬೇಡ್ರಿ, ಟೇಸ್ಟ್ ಮಾಡಿ ಸಾಕು ಅದನ್ನು ತಗೊಂಡು.
ಇದರಲ್ಲೇ ಅರ್ಧ ಅರ್ಧ ತಿನ್ನೋಣ.
ಇದು ತಿನ್ನೋದೇ
ಇಲ್ಲ,
ಒಂದು ನಿಮಿಷ ಒಂದು
ತಾನೆ?
ಒಂದು ಫುಲ್ ತಗೊಳ್ಳಿ.
ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇದೆ, ನಾನು ಹಂಗೆ ವಿಡಿಯೋ ಮಾಡ್ಕೊತೀನಿ. ಅದೇನಂತ ಜನಕ್ಕೆ ಗೊತ್ತಾಗಿಲ್ಲ ಅಂದ್ರೆ
ಅಲ್ಲ, ಏನದು? ಹೌದು,
ಅಲ್ಲ, ಟೇಸ್ಟ್ ಮಾಡಿ ಸರ್ ಅದು ಅಷ್ಟೇ.
ಹಪ್ಳ
ಹ್ಞೂ, ಇಲ್ಲ,
ಹಪ್ಳ ಅಲ್ಲ ಅದು.
ಕಣ್ಣು ಮುಟ್ಕೋಬೇಡಿ ಅಷ್ಟೇ, ನಾ ಹೇಳೋದಷ್ಟೇ.
ಟೇಸ್ಟ್ ಮಾಡಿ, ಏನು ಪರವಾಗಿಲ್ಲ.
ಹಲೋ, ನಾನು ಒಬ್ಳೆ ಮಗಳು,
ನಾನು ನಮ್ಮಪ್ಪ ತುಂಬ ಆಸೆ ಇಟ್ಕೊಂಡಿದ್ದಾರೆ.
ಇನ್ನ ತುಂಬಾ ಬಾಳಿ ಬದುಕ್ಬೇಕು, ಎಷ್ಟೊಂದು ಆಸೆಗಳಿದೆ.
ಹಾಂ ಮೇಡಮ್, ತಗೊಳ್ಳಿ ಅದು.
ಹ್ಞೂ,
ತೋರಿಸಿ ಅಲ್ಲಿ ಕ್ಯಾಮ್ರಾ.
ನೀವು ತಿನ್ನಲ್ವ ಇದು?
ಅಲ್ಲ, ನೀವು ತಿಂದ ಮೇಲೆ ಏನೂ ಆಗಿಲ್ಲ, ನಾನು ತಿಂತೀನಿ.
You also take. ಸಾಕ್ಷಿ.
ಹಾಂ ಹಾಂ ಹಾಂ, ಇಷ್ಟು ದೊಡ್ಡ ಪೀಸ್ ಬೇಕಲ್ಲ, ಚಿಕ್ಕ ಪೀಸ್ ತೊಗೊಂಬರ.
ಆ ಹಾ ಹಾ ಹಾ, ಕಳ್ಳ
ಅಲ್ಲ, ಫುಲ್ ತಿನ್ನಿ, ಪರವಾಗಿಲ್ಲ,
ಅಲ್ಲ, ನಿಮ್ಮ ಸ್ವಲ್ಪ ಸ್ವಲ್ಪ
full.
ಏನಾಗಲ್ಲ.
ತಗೊಳ್ಳಿ,
ಫಸ್ಟ್ ಇದ್ರಲ್ಲಿ ಸ್ವಲ್ಪ ತಿನ್ನಿ.
First, what is dare? Why should we eat this?
ಅದು ಚಿಪ್ಸ್ ಅದು.
ಬೇಡ ಚಿಪ್ಸ್ ಅದು. ನೀವು ಟಕೀಲ ಕುಡ್ದಿರಾ, ಹುಳಿ ಹುಳಿ ಆಗಿರುತ್ತೆ ಬಾಯಿ.
ಓಕೆ, ಆಯ್ತು, ತಿನ್ಬಿಡೋಣ ಬನ್ನಿ. ಇಷ್ಟು ಫುಲ್ ಹಾಕ್ಬಿಡಿ ಬಾಯಿಗೆ, ಸ್ವಲ್ಪ ತಿನ್ನಿ.
ಹಾಂ,
ಓಕೆ, ರೆಡಿ?
ನೀವು ಸ್ವಲ್ಪ ಸ್ವಲ್ಪ ತಗೊಂತೀರ ತಗೊಳ್ಳಿ.
ಹ್ಞೂ.
ರೆಡಿನಾ? ನಾನು ರೆಡಿ.
ಯಾ,
ಕರೆಕ್ಟಾಗಿ ಫೋಕಸ್ ಮಾಡ್ರ.
ಖಾರ
ಓಕೆ.
ಭಯಂಕರ ಖಾರ ಇದೆ ಇದು.
ನನಗೆ ಗೊತ್ತಿಲ್ಲ ಸರ್, ಅದು ಹಪ್ಳ ಅಂತ ನಾನು ಕೊಟ್ಟೆ ನಿಮ್ಗೆ ಅಷ್ಟೇ.
ಸ್ವಲ್ಪ ಸ್ಪೈಸಿ ಇದೆ ಅಂದರೆ ಫಾರ್ ಮೀ ನಂಗೆ ಸ್ವಲ್ಪ ಸ್ಪೈಸಿ ಇದೆ.
ಸ್ವಲ್ಪನಾ ಇದು? ಸೀರಿಯಸ್ಲಿ ತೊಗೊಳ್ಳಿ, ಇದು ತಿನ್ನಿ ಮತ್ತೆ
ನಿಮ್ಮ ಕಡೆ ಖಾರ ಜಾಸ್ತಿ ತಿಂತೀರಾ? ಅದು ಅದು ತಗೊಂಡು
ನೋ ನೋ, ಹಾಗಂತಲ್ಲ.
ತೊಗೊಳ್ಳಿ, ಒಳ್ಳೇದು.
ಅಲ್ಲೇ ಬೆವರು ಕಿತ್ಕೊಂತೈತೆ.
ಹ್ಞೂ, ಸ್ಪೈಸಿ ಇದೆ, ಬಟ್ ಹಾ ಅಷ್ಟಿಲ್ಲ.
ಈಗ ನಿಮ್ಗೊಂದು ಚಾಲೆಂಜು, ಸಾಂಗ್ ಹೇಳಬೇಕು ನೀವು ಸಿನಿಮಾ.
ಹಾಂ, ಯಾವ ಸಾಂಗು?
ಟಕೀಲ ಟೈಟಲ್ ಸಾಂಗ್.
ಟಕಿಲ ಸಾಂಗ? ಈಗ ಒಂದು ನಿಮಿಷ.
ಹೇಗ ಅನ್ಸ್ತಿದೆ?
ನಿಜವೂ ಖಾರ ಅಲ್ವಾ ನಿಮಗೆ?
ಇದೆ, ಖಾರ ಇಲ್ಲ ಅಲ್ಲ, ಇದೆ, ಬಟ್ ಹಾ ಓ ಅದೆಲ್ಲ ಇಲ್ಲ.
ಅದೇ ಮೆಣಸಿನ್ಕಾಯಿ ಕೊಡಬೇಕಿತ್ತು ಅವ್ರಿಗೆ.
ಹಾ, I want tissue.
ಕಣ್ಣು ಮುಚ್ಕೋಬೇಕು. Tissue ತಗೊಂಬರಪ್ಪ.
ಮತ್ತೆ ಯಾಕೆ ಗ್ಯಾಪಲ್ಲಿ ಹಿಂಗೆ ಅನ್ಕೊಂಬಿಟ್ಟು?
ಅಲ್ಲ, ಅವನಿಗೆ ಉಜ್ಜಿದ್ರು ಪರವಾಗಿಲ್ಲ.
ಬೇಡ, ತುಂಬ ಒಳ್ಳೆ ಹುಡುಗ.
ಹೌದಾ ಸರ್? ತುಂಬಾ ಬೆವರ್ತಾ ಇದಾರೆ. ಏನ್ ಫೀಲಿಂಗ್ ಆಗ್ತದೆ ಸರ್ ತಿಂದ ಮೇಲೆ ಟಕೀಲ?
ಇಲ್ಲ, ಇಂಟರ್ವ್ಯೂ ಸ್ಟಾರ್ಟಿಂಗಲ್ಲಿ ಬೆವರಡಿಸ್ಬಿಟ್ರು.
ಟಕೀಲಾ ಟಕೀಲಾ ಸಿನಿಮಾ ಇಂಟರ್ವ್ಯೂಲಲ್ಲಿ ಹಿಂಗೆ ಜನ ಫುಲ್ಲು ಏನ್ ಕಿಕ್ಕಿತ್ತು ಅಂತ.
ಅಂದ್ರೆ ಗಂಡ ಹೆಂಡತಿ ಸೀನ್ ಬಂದಾಗ ಹಿಂಗೆಲ್ಲ ಹೊರ್ಸ್ಕೊಂತಾರೆ ಬಿಡಿ.
ಇಲ್ಲ, ಬಟ್ ಆ್ಯಕ್ಚುಲಿ ನಿಜವಾಗ್ಲೂ
ಅದು
ಇಲ್ಲ, ನಿಜವಾಗ್ಲೂ ಪಕ್ಕ ತುಂಬ ಖಾರ ಇದೆ, ಹಂಡ್ರೆಡ್ ಪರ್ಸೆಂಟ್. ಐದು ಸುಮ್ಮನೆ ಡೌ
ಆಗ್ತಾ ಇಲ್ಲ ನಂಗೆ.
ಅಳ್ತವ್ರೆ ಯಾಕೋ
ಮಾಡ್ತಾರೆ ಇದೆಲ್ಲ, ಸುಮ್ಮನೆ ಓವರ್ ಇವಾಗ ಡೌ ಮಾಡ್ತಿರೋದು.
ಇವ್ರಿಗೆ ಇನ್ನೊಂದ್ ಸ್ವಲ್ಪ ಬೇಕನ್ಸುತ್ತೆ ಧರ್ಮ ಸರ್ಗೆ.
ಬೇಡ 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 ಬೇಡ, ಸಾಕು.
ಸರ್ ಟ್ರೈ ಮಾಡಿ, ವೆರೈಟಿಯಿಂದ ಇದೆ ಸರ್.
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಬೇಡ. ಖಾರ ಇದೆ, ಬೇಜಾನ್ ಖಾರ ಇದೆ.
ಇವಾಗ ಖಾರ ಕಿಕ್ ಬರ್ತಾ ಇದೆ.
ಅವ್ರಿಗೆ ತಿನ್ನೋ ಗೊತ್ತಾಗ್ಲಿಲ್ಲ, ಬಟ್ ನಂಗೆ ತಿಂದಿದ ತಕ್ಷಣ ನನಗೆ ಯಾವ ತಕ್ಷಣ ಫುಲ್ ಖಾರ.
ಹ್ಮ್ ಜೋಶಲ್ಲಿ ತಿನ್ಬಿಟ್ಟೆ. ಆ
ಹೆಂಗ ಸರ್ ನಿಮ್ ಕಡೆ ಎಲ್ಲ ಖಾರ ಕಮ್ಮಿನಾ ಮನೇಲೆಲ್ಲ?
ಕಮ್ಮಿ ಕಮ್ಮಿ ಕಮ್ಮಿ. ಈ ಥರ ಎಲ್ಲ ತಿನ್ನಲ್ಲ.
ಅಮ್ಮ ಎಲ್ಲ ಹೆಂಗೆ ಅಡಿಗೆ ಮಾಡೋದು?
ಖಾರ ತಿಂತೀವಿ, ಬಟ್ ಈ ಥರ ಎಲ್ಲ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಈ ಥರ ಅಲ್ಲ.
ಈ ತರ ಎಲ್ಲ ತಿನ್ನಲ್ಲ.
ಇದು ಪಕ್ಕಾ ಅದೇನೋ ಏನೊಂದು
ಕಣ್ಣು ಹಿಂಗ್ ಮುಟ್ಕೊಂಡೆ.
ಕಣ್ಣು ಮುಟ್ಕೊಳ್ಳಿ,
ಹಸಿಮೆಣ್ಸಿನ್ಕಾಯಿ ತಿಂದಂಗೆ ಅದು ಆ ಥರ.
ಹ್ಮ್
ಬೇಕಾದ್ರೆ ವಾಟರ್ ಯೂಸ್ ಮಾಡಿ.
ಇಲ್ಲ, ಬೇಡ ಬೇಡ, ಹಂಗೆ ಕಂಟಿನ್ಯೂ ಮಾಡಿ. ನೀವು ಯಾರು ತಿನ್ನೋದಿಲ್ಲ ಅಷ್ಟೊಂದು. ರೆಡಿ,
ಹಾ, ಸಾಂಗ್ ಹೇಳಕ್ ರೆಡಿ ಇದಾರಂತೆ. ಹೆಂಗ್ ಹೇಳ್ತಾರೆ, ಯಾವ ಲಯ ಬದ್ಧತೆಯಲ್ಲಿ ಕೇಳ್ತಾರೆ, ಶ್ರುತಿ ಎಲ್ಲ ಕರೆಕ್ಟ್ ಆಗಿದೆ ನೋಡ್ಕೊಂಬಿಡಿ.
ಸ್ಟಾರ್ಟ್ ಮಾಡಿ.
ಯಾರು ಹೇಳ್ತೀರಾ ಸರ್? ಫಸ್ಟ್ ಫಸ್ಟ್
ಸರ್
ಅವರವರು,
ಒಬ್ಬೊಬ್ರು ಹೇಳಿ,
ಸರ್
ನಾನು ಬರೀ ಕೋರಸ್ ಟಕೀಲ ಟಕೀಲ ಅವ್ರದ್ದೇ ಸಾಂಗು. ರೆಡಿ, ಸ್ಟಾರ್ಟ್.
ಒಬ್ಬೊಬ್ರು ಹೇಳಿ
ನೋ ಧರ್ಮ,
ಏನದು ಕಿಕ್ ಕಿಕ್?
ನನ್ಗೆ ಆಗ್ತಾ ಇಲ್ಲ.
ಫಸ್ಟ್ ಯಾರು?
ಬಾಯ್.
ಇಲ್ಲ, ಅದೇನು ಏನದು ಕಿಕ್ಕೇರಿನು? ಹೇಳಿ ಹೇಳಿ ಸಾಂಗು.
ಲಿರಿಕ್ಸ್ ಎಲ್ಲ ಕರೆಕ್ಟಾಗಿ ಬರುತ್ತಾ
ಇಲ್ಲ, ಇತ್ತೀಚೆಗೆ ನಾವು ಇದು ಮಾಡಿದ್ದು. ಸ್ಟಾರ್ಟ್.
ಸರ್ಗೆ? ಇನ್ ಸ್ವಲ್ಪ ಬೇಕು ಅನ್ಸುತ್ತೆ ಏನೋ ಒಂದ್ ಸ್ವಲ್ಪ
ಸ್ಟೆಪ್ ಹುಕ್ ಸ್ಟೆಪ್ ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಸಾಕು.
ಸ್ವಲ್ಪ ಸೈಡ್ಸ್ ಕೊಡಿ
ಏ ಸಾಕು ಸಾಕ್ರಿ.
ತಗೊಂಬಂದೆ ಅವ್ರು.
ಇದು ಇದು ಸ್ಟಾರ್ಟ್ ಸ್ಟಾರ್ಟ್ ಮಾಡಿ.
ಪ್ಲೀಸ್. ಇಲ್ಲ ಇಲ್ಲ, ಖಾರ ಬರ್ಲಿ.
ಬೇಡ ಬೇಡ, ಖಾರ
ಅಲ್ಲ ಕೊಡೋಣ, ಕುಡಿಯೋದು ತಿನ್ನೋದು ಬಿಡೋದು ಅವ್ರಿಗೆ ಇಷ್ಟ.
ಇಲ್ಲ, ಆಮೇಲೆ ಮಾತಾಡಿದ್ರೆ ಕಷ್ಟ ಆಗ್ಬಿಡುತ್ತೆ.
ನಿಮ್ಗೆ ನಿಮ್ಗೆ ಗೊತ್ತಾ ವಿಷಯ?
ಆಯ್ತು, ಯಾವತ್ತೂ ಒಂದ್ಸರಿ ತಿಂದು ಬಿಡಬಾರ್ದಂತೆ.
ನಾನು ಮೂರ್ ಜನ್ಮಕ್ಕೆ ಆಗೋಷ್ಟು ತಿಂದಿದ್ದೀನಿ, ಸಾಕು.
ಡನ್.
ನಾನು ಇಂಟರ್ವ್ಯೂ ಮಾಡಲ್ಲ, ನಾನು ಇಂಟರ್ವ್ಯೂ ಮಾಡಕ್ ಬಂದಿಲ್ಲ, ತಿನ್ಸಕ್ಕೆ ಬಂದಿರೋದು ಆಕ್ಚುಲಿ.
ಅಮ್ಮ,
ನಿಜವಾಗ್ಲೂ ತಿಂದ್ರ?
ಹಾ,
ಏನು ಭಯಂಕರ ಖಾರವಾದೆ, ವೆರಿ ಬ್ಯಾಡ್.
ಈ ತರ ಖಾರ ಮುಂಚೆ ಎಲ್ಲ ಎಕ್ಸ್ಪೀರಿಯನ್ಸ್ ಕೊಡ್ಬೇಡಿ, ಯಾರು ಕೊಡ್ಬೇಡಿ
ಏ ನೀರ್ ಕೊಡಿ, ಏ ನೀರ್ ಬೇಕು.
ಸರ್. ನೀವು ಹೇಳಿ ಕೊಡಿ ಅಂದ್ರೆ ಕೊಡ್ತೀವಿ.
ಏ ಕೊಡಿ ಕೊಡಿ, ಪಾಪ ಹೆಣ್ಮಕ್ಳು ಯಾವತ್ತೂ ಏನು ಬೇಡ ಅನ್ಬಾರ್ದು.
ನಾನ್ ಕೊಡಲ್ಲ ಸರ್, ನನಗಿನ್ನೂ ಮನ್ಸು ಬಂದಿಲ್ಲ ಸರ್.
ಇಲ್ಲ, ನಂಗೆ ನೀರ್ ಬೇಕು.
ನನಗೆ ನಾನು ಬೇಗ ಅಯ್ಯೋ ಅಂದ್ಬಿಡ್ತೀನಿ ನಾನು.
ಅಲ್ಲ, ಬಿಗ್ ಬಾಸ್ ಅಲ್ಲೇ ನೋಡಿದ್ವಿ ಅಯ್ಯೋ ಅನ್ನೋದು ನಾವು ತುಂಬಾ.
ಹೌದು, ಯಾವ ಬಿಗ್ ಬಾಸ್ ಮುಂಚೆ ನೋಡಿದರೆ
ಸರ್ ಈಗ ಬಿಗ್ ಬಾಸ್ ಬಗ್ಗೆ ಕೇಳೋಣ ಸರ್. ಬಿಗ್ ಬಾಸ್ಗೂ ಇವಾಗಿರೋ ಲೈಫ್ ಹೆಂಗಿದೆ ಸರ್?
ಚೆನ್ನಾಗಿದೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿದೆ. ಒಳ್ಳೆ ರೆಸ್ಪಾನ್ಸ್ ಸಿಕ್ಕತ್ತೆ ಬಿಗ್ ಬಾಸ್ ಅಂತ ಆಚೆ ಬಂದಮೇಲೆ. ಒಂದು ಆಲ್ಮೋಸ್ಟು ನಮ್ಮ ತಂದೆಯವ್ರಿಗೆಲ್ಲ ನನ್ಗೆ ಗೆದ್ದಷ್ಟೇ ಖುಷಿ ಪಟ್ಟಿದ್ದಾರೆ. ಯಾಕಂದರೆ ಎಲ್ಲೋ ಒಂದು ಕಡೆ ಅವ್ರದ್ದು ಒಂದು ಹೆಸರು, ಒಂದು ನಲ್ವತ್ತು ವರ್ಷ ಅವ್ರು ಮಾಡಿರೋದು ಒಂದು ಹೆಸರು, ಎಲ್ಲೂ ಅವ್ರ ಹೆಸರು ಒಂದು ಕಳಂಕ ಬರ್ದಿರೋ ಥರ ಆಚೆ ಬಂದಮೇಲೆ ಸುಮಾರು ಜನ ಅವ್ರಿಗೆ ಫೋನ್ ಮಾಡಿ ಬಿಗ್ ಬಾಸಲ್ಲಿ ಇಷ್ಟ ಆಗಿದ್ದು ನಿಮ್ಮ ಮಗಂದು ಒಂದು ವ್ಯಕ್ತಿತ್ವ ಅದು ತುಂಬ ಇಷ್ಟ ಆಯಿತು ಅಂತ. ಸೊ ಅವ್ರಿಗೆ ಪ್ರತಿಯೊಬ್ಬರು ಅವಾಗ ಬೇರೆ ಎಲ್ಲ ಬೇಸ್ ವಾಯ್ಸಲ್ಲಿ ಮಾತಾಡ್ತಿದ್ದೆ, ನೀವು ವಾಯ್ಸೇ ಬರ್ತಿಲ್ಲ.
ಏ ನೀರ್ ಕೊಡಿ ಪ್ಲೀಸ್.
ಈ ಥರ ಎಲ್ಲ ಮಾಡ್ತೀರಾ ಅಂದರೆ ನಾನು ಬರ್ತಾನೆ ಇರಲಿಲ್ಲ.
ಸಾಂಗ್ ಹೇಳಿದ್ರೆ ಕೊಡ್ತೀನಿ, ಸಾಂಗ್ ಹೇಳಿದ್ರೆ ಕೊಡ್ತೀನಿ.
ಬಟ್
ಹಾ,
ಟಕೀಲಾ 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 ಟಕೀಲಾ, ನೀನ್ ನೋಡಿದ್ರೆ ಎಲ್ಲ ಟಕೀಲಾ.
ಅವ್ರು ಹೇಳಿ,
ಆಯ್ತಾ?
ಅವ್ರು ನೋಡ್ರಿ ಹಂಗೆ ಇದೆಯಲ್ಲ ಲಿರಿಕ್ಸ್.
ಹಂಗೆ ಇದೆ, ಹಂಗೆ ಇದೆ. ಹಂಗೆ ಬೇಕಾದ್ರೆ ಸೇವ್ ಮಾಡ್ಕೊಂಬೋದು.
ಮತ್ತೆ ನಿಮ್ ಫೇವ್ರೆಟ್ ಸಾಂಗ್ ಯಾವುದು
ಯಾವ್ದ್ರಲ್ಲಿ? ಇದರಲ್ಲ, ಸಿನಿಮಾದಲ್ಲಿ ಟಕೀಲಾ ಟಕೀಲಾ ಇಲ್ಲ, ಅದು ಬಿಟ್ಟು ಇದೇ ನನ್ನ ಫೇವ್ರೇಟು.
ಸಿನಿಮಾದಲ್ಲೇ? ಅದ್ ಬಿಟ್ಟು
ಅದಿನ್ನೊಂದು ಚೆನ್ನಾಗಿದೆ, ಅದು ಲಿರಿಕ್ಸ್ ಸ್ವಲ್ಪ ಹೆವಿ ಇದೆ. ಅದು ಹಾಡಬೇಕಂದ್ರೆ ಅವ್ರಿಗೆ ನಾನೊಂದು ತ್ರೀ ಮಂತ್ಸ್ ಪ್ರಾಕ್ಟೀಸ್ ಮಾಡಬೇಕು. ಸೊ
ಸರ್ ಇನ್ನೊಂದ್ಸರಿ ಮೇಡಮ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡು ಹೇಳಿ ಸರ್.
ಕಣ್ ಕಣ್ಣ ಸಲಿಗೆ ಸಲಿಗೆ ಮತ್ತೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರೆ ಕಣ್ ಕಣ್ಣ ಸಲಿಗೆ ಬರೋದು.
ಈ ಕಡೆ ಕಣ್ಣು ನೋಡ್ಕೊಂಡು ಅದೆಲ್ಲ ಆ ಸಾಂಗ್ ಬೇಡ ನಂಗೆ, ಟಕೀಲಾನೇ ಬೇಕು. ಟಕೀಲಾ ಸಾಂಗೇ ಬೇಕು ನನಗೆ.
ರೆಡಿ?
ಕಿಕ್ಕೇರಿ ಬಂದಾಯ್ತು ಟಕೀಲಾ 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 ಟಕೀಲಾ, ಬಾಯಿಂದ ಎಲ್ಲ ಬರ್ತಾ ಇದೆ ನನಗೇನೆ, ಇವಾಗ ಮಾತಾಡೋದು ಕಷ್ಟ.
ಎಸ್.
ಸರ್ ಕಾಲೇಜ್ಗಳಿಗೆ ಹೋಗಿದ್ದೀರಾ, ಯಾರೋ ನಿಮ್ಮ ನೋಡಿ ಆಕ್ಚುಲಿ ನಿಮ್ಮನ್ನ ಕ್ಯಾಡ್ಬರೀಸ್ ಅಂತ ತುಂಬಾ ಫೇಮಸ್ ಬೇರೆ ಆಗಿದ್ದೀರಾ. ಹೇ ಕ್ಯಾಡ್ಬರೀಸ್ ಅಂತ ಕರೆದು ಪ್ರಪೋಸ್ ಮಾಡಿದ ಯಾರು ಇದೆಯಾ?
ಇಲ್ಲ ಇಲ್ಲ, ಪಾಪ ತುಂಬ ಪ್ರೀತಿಯಿಂದ ಮಾತಾಡ್ಸಿದ್ರು. ಬಟ್ ಯಾರೂ ಆ ಥರ ಮಾಡಲ್ಲ. ಬಟ್ they very happy ಬಂದು ತುಂಬ ಪ್ರೀತಿಯಿಂದ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು ಆ್ಯಂಡ್ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು.
ಇಲ್ಲ, ಕಾಲೇಜಲ್ಲಿ ಅಂದ್ರೆ ಎಲ್ಲಾ ಸ್ಟೂಡೆಂಟ್ಸ್ನು ಫಸ್ಟ್ ಶುರು ಆಗಿದ್ದು ಕಣ್ ಕಣ್ಣ ಸಲಿಗೆ ಸಾಂಗ್ ಇಂದಾನೆ. ಎಂಟ್ರಿ ಎಲ್ಲಾನು ಸಾಂಗ್ ಅದೇ. ಆಮೇಲೆ ಮಧ್ಯ ಮಧ್ಯ ಡೈಲಾಗ್ ವರ್ಷನ್ ಬಂದಾಗ ಹೇ ಕ್ಯಾಡ್ಬರೀಸ್ ಅಂತ ಶುರುವಾಯ್ತು.
ಮನ್ಸಲ್ಲೇ ಬೈಕೊಂತ ಇದ್ದೀರಾ ಅನ್ಸುತ್ತೆ ಸರ್.
ಸ್ವಲ್ಪ ಸ್ವಲ್ಪ ಬೈಕೊಂತ ಇದೀನಿ.
ನೀವು
ಇಲ್ಲ, ಭಯ ಬೇಜಾರು.
ಇವತ್ತು ಯಾವ ವಾರ?
ಇವತ್ತಾ ಯಾವ ವಾರ? ಗುರುವಾರ.
ನನ್ ಗುರುವಾರ ಬೈಯಲ್ಲ.
ನನ್ನ ಗುರುವಾರನೇ ಜಾಸ್ತಿ ಬೈಯೋದು.
ಹೌದಾ? ಮತ್ತೆ ಒಂದೆರಡು ಮಾತು ಹಂಗೆ ಬಿಡ್ತೀನಿ, ಪರವಾಗಿಲ್ಲ, ಇಂಟ್ರೋಗ್ ಹಾಕತ್ತೀನಿ.
ಅಯ್ಯಪ್ಪ,
ಬೀಪ್.
ಬೀಪ್ ಬೀಪ್ ಬೀಪ್
ಬಟ್ ಅದು ನಾನು ಬೈಯಲ್ಲ ಅಂತ ಎಷ್ಟೊಂದು ಜನ ಬಿಗ್ ಬಾಸಿಂದ ಆಚೆ ಬಂದಿದ್ದೆ ಮೋಸ್ಟ್ಲಿ, ಅದಕ್ಕೆ ಅರ್ಧ
ಬೈತಿದ್ರೆ ಮತ್ತೆ ಇದನ್ನ ಹಾಕಿದ್ರೆ
ಮೋಸ್ಟ್ಲಿ ಸ್ವಲ್ಪ ಜೋರಾಗಿ ಕೂಗಾಡಿದ್ರೆ ಅಲ್ಲೇ ಇರ್ತಿದ್ದೆ. ಸರಿ, ನೆಕ್ಸ್ಟ್.
ನಾಲ್ಗೆ ತೋರಿಸಿ ಸರ್ ಒಂದ್ಸಲ, ಝೂಮ್ ಹಾಕಪ್ಪ ಒಂದ್ ಸ್ವಲ್ಪ.
ಬೇಡ ಸುಟ್ಟೋಗ್ಬಿಡೈತೆ.
ಸುಟ್ಟೋಗ್ಬಿಡಿದ್ಯಾ? ಫುಲ್ ಕೆಂಪು ಕೆಂಪು ಇದು ಟೊಮೊಟೊ
ಇದೇನಾದ್ರೂ ಅಪ್ಪಿತಪ್ಪಿ ತೊಗೊಂಡ್ಬಿಡ್ತೀವಲ್ಲ, ಮೆಣಸಿನ್ಕಾಯಿ ಇಲ್ಲ ಅಂದರೆ ನಮ್ಮ ಸುಣ್ಣ.
ಮೆಣಸಿನ್ಕಾಯಿಗಿಂತ ಖಾರ ಸರ್ ಇದು.
ಏನಿದೆ ಆ್ಯಕ್ಚುಲಿ ಕರೆಕ್ಟ್ ಹೇಳ್ಬಿಡಿ, ಆಡಿಯನ್ಸ್ಗೆ ಹೇಳ್ಬಿಡಿ ಏನು ಅಂತ.
ಆಕ್ಚುಲಿ ಇದು ಅದು ತಗೊಂಬನ್ನಿ, ಅದು
ನೀವು ತಂದಿರೋದಾ?
ಇವಾಗ ಅವ್ರು ತಿಂದು ತೋರಿಸ್ತಾರೆ ಡೆಮೋ.
ನಾನು ತಿನ್ನಲ್ಲ,
ಈಗ
ಎಲ್ಲಿಂದ ಎಲ್ಲಿಂದ ತರಿಸಿರೋದು?
ಬೆಳಗ್ಗೆ ಆನ್ಲೈನಲ್ಲಿ ಬುಕ್ ಮಾಡಿ ತರಿಸಿರೋದು.
What is this? Jolo chip.
Jolo ಚಿಪ್ ಅಲ್ಲ, ಇಲ್ಲ
ಅಲ್ಲಿ ತೋರಿಸ.
ಯಾವ್ದು ಬ್ರ್ಯಾಂಡ್ ಪ್ರಮೋಷನ್?
ಬ್ರ್ಯಾಂಡ್ ಪ್ರಮೋಷನ್ ಏನಿಲ್ಲ. ಓದ್ಬಿಡಿ ಸರ್ ಅದನ್ನ ಏನೇನು ಬರ್ದಿದೆ ಅಂತ.
Last chip challenge. Time to unleash the ಏನಾಗಲ್ಲ ತಾನೇ ತಿಂದಾದ್ಮೇಲೆ?
ನಿಜವಾಗ್ಲೂ ನಿಜ ಇದು ಆಯ್ತಾ? It has written that the road to hell will be easy after this.
Last
ಖಂಡಿತವಾಗ್ಲೂ ಸತ್ಯ.
ಈಗ ನಿಮ್ಮ ಹಾಡು ಹೇಳಿ.
ಸರ್ ಹೇಳಿದ್ರೆ ನಾನು ಹೇಳ್ದಂಗೆ,
ಹಾಡು ಹೇಳಿ ನೀವಾಗ, ನೀವು ಹೇಳಿ, ನಾನು ಆಡಿದಾಯ್ತು.
ನೀವು ಹೇಳ್ಬೇಕು.
ಸರ್ ಹೇಳಿದ್ದೆಲ್ಲ ನಂದು ಅದೇ, ಸೇಮ್ ಟು ಸೇಮ್.
ಅವೆಲ್ಲ ಇಲ್ಲ, ಇನ್ನೊಂದು ತಿನ್ನಿಸ್ತೀನಿ ಆಮೇಲೆ. ಈಗ ಇನ್ನೊಂದು ತಿನ್ನಿಸ್ತೀನಿ ಅಷ್ಟೇ ನಾನೀಗ.
ಎಷ್ಟು ಜನ ವ್ಯೂವರ್ಸ್ ಇದ್ದಾರೋ ಎಲ್ಲರೂ ವಿಂಡೋ ಕ್ಲೋಸ್ ಮಾಡಿಬಿಟ್ಟು ಲಾಗೌಟ್ ಆಗ್ಬಿಡ್ತಾರೆ
ಇದೇನು road to hell will be easy, ಸಾಯಕ್ಕಿದೆಲ್ಲ ತಿನ್ಬೇಕಾ?
after this.
ಎಷ್ಟೊಂದು ದಾರಿಗಳು.
ನೋಡಿ, ಸಾಯಿಸೋಣ ಅಂತ ತಿನ್ನಿಸ್ತಾ ಇದ್ದೀನಿ.
ಥೂ, ನಿಮ್ಗೆ ಯಾಕ್ರಿ ಬಂತು ಈ ಬುದ್ಧಿ?
ನಮ್ ನಾಳೆ ಸಿನಿಮಾ ರಿಲೀಸು, ಹಾ
ಇವಾಗೆಲ್ಲ ಸಿನಿಮಾ ರಿಲೀಸ್ ಇದೆ,
ಅಲ್ಲ ಸರ್, ಆಕ್ಚುಲಿ
ಇದೆಲ್ಲ
ಇವಾಗ ತಾನೇ ಎಲ್ಲ ಕಡೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡೋಣ ಅಂತ ನೀವು ನೋಡೇ ಸಾಯ್ಸಕ್ಕೆ ಹೋಗ್ತಾ ಇದ್ದೀರಾ.
ಸಿನಿಮಾಗೋಸ್ಕರ ಎಲ್ಲೆಲ್ಲೂ ಇಡೀ ಕರ್ನಾಟಕ ಎಲ್ಲ ಓಡಾ ಸಿನಿಮಾಗೋಸ್ಕರ ಇಡೀ ಕರ್ನಾಟಕ ಎಲ್ಲ
ಹಾ ನಾವ್ ಅಷ್ಟೆಲ್ಲ ಸುತ್ತಾಡ್ಕೊಂಡ್ ಬಂದಿದೀವಿ, ಇಲ್ಲಿ ಬಂದ್ಬಿಟ್ಟು
ಸಿನಿಮಾಗೋಸ್ಕರ ಇಡೀ ಕರ್ನಾಟಕ ಎಲ್ಲ ಸುತ್ತಾಡ್ತಾ ಇದ್ದೀರಾ.
ಹಾಂ,
ಸೊ ಇದೊಂಥರ ಪ್ರಮೋಷನ್ ಮಾಡೋಣ ಅಂತ ಅಂದ್ಬಿಟ್ಟು ಎಷ್ಟು ರಿಸ್ಕ್ ತಗೊಂತಾರೆ ಸಿನಿಮಾಗೋಸ್ಕರ ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ.
ಸಾಯಕ್ಕೂ ರೆಡಿ ಇದೀವಿ ಆರ್ಟಿಸ್ಟ್ ಅಂತ.
ಬೇಜಾನ್ ರಿಸ್ಕ್.
ಏ, ಒಳ್ಳೆ ಕಂಟೆಂಟ್ ಪಾ.
ನೋಡಿದ್ರ, ನಿಮ್ ಫೇವರ್ ಆಗಿದ್ದು ನನಗೆ ಬೈತಾ ಇದ್ದೀರಾ ನೀವು.
ಹಾ
ಇಲ್ಲ, ಒಳ್ಳೇದು ಬಿಡಿ.
ಸರ್ ಸರ್ ಕೊಡಿ.
ಇಲ್ಲ ಇಲ್ಲ, ಒಬ್ನೆಲ್ಲ ಕುಡಿಯೋಲ್ಲ, ನೀವು ಕೊಡಿ ಪಾಪ, ಅವ್ರಿಗೂ ಕೊಡಿ.
ಏ ಇಲ್ಲ ಇಲ್ಲ ಇಲ್ಲ, ಏನಕ್ಕೆ ಫೇವರ್ ಆಗಿರ್ಬಾರ್ದು.
ಸಿ that ಇಲ್ಲ ಇಲ್ಲ
ಒಂದು ಕೊಡ್ಬೇಡ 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 ಕೊಡ್ಬೇಡ.
ಕೊಡಿ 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 ಕೊಡಿ.
ಮೇಡಮ್ ಸಾಂಗ್ ಹೇಳ್ಬೇಕು,
ಏ
ಹೇಳ್ರಿ ಒಂದು ಸಾಂಗ್ ಬೇಗ.
ಟಕೀಲಾ ಸಾಂಗ್ ಹೇಳಿ, ಇಲ್ಲ ನಿಮ್ ಫೇವ್ರೇಟ್ ಸಾಂಗ್.
ಅದೇ ಅದೇ ನಿಮ್ಮ ಫೇವ್ರೆಟ್ ಸಾಂಗ್ ಹೇಳಿ.
ಪ್ರಮೋಷನ್ ಆಗ್ಬೇಕು ಅಂದ್ರೆ ಟಕೀಲಾ ಸಾಂಗ್ ಹೇಳಿ.
ಅದ್ಯಾವುದೋ ಹೇಳ್ತಿರಲ್ಲ ಅದು ಅದು
my no my favourite song is Sudeep sir song, ಇದು ಮುಂಜಾನೆ ಮಂಜಲ್ಲಿ.
ಏ ಅದು ಇನ್ನೊಂದು ಹೇಳ್ತಿರಲ್ಲ, ರೋಲ್ ಡೋಲ್
ಸರ್ ತಿನ್ನೋ ಮುಂಚೆ ಬೆಳ್ಳಗಿದ್ರು, ಕೆಂಪಗಾಗ್ಬಿಟ್ಟಿದ್ದಾರೆ.
ಕೆಂಪಿಗಾಗ್ಬಿಟ್ಟಿದಾನಲ್ಲ, ಡುಮ್ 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 ರಾಕ್ ಆ್ಯಂಡ್ ರೋಲ್ ಅದೇನೋ ಅದು ಆಡ್ತಿದ್ರಲ್ಲ ಅವತ್ತು.
ಕೆಂಪಗಾಗ್ಬಿಟ್ಟಿದ್ದಾರೆ.
ಅಂಜದ ಗಂಡು ಸಿನಿಮಾ ಪ್ರಮೋಷನ್ ಮಾಡ್ತಾ ಇದ್ದೀರಾ.
ಅವತ್ತು ಮಂಗ ಇದು ಇದು ಬೆಳಗಾಂ ಹೋಗುವಾಗ ಸಾಂಗ್ ಆಡ್ತಿದ್ರು.
ಹಾ ಹೇಳಿ ಮೇಡಮ್ ಅದನ್ನ.
ಒಳ್ಳೆ ಹಳೆ ಸಾಂಗ್ಗಳು ಚೆನ್ನಾಗಿ ಆಡ್ತಾರೆ ಇವರು.
ಒಂದು ಚಿಪ್ಸ್ ತಿನ್ಕೊಂಡು ಹೇಳ್ತೀರಾ?
ಏ no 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 no
ಇನ್ನೊಂದು ಖಾರ ಇಲ್ಲ ಅಂತ ಏನಿದೆ
ಒಳ್ಳೆ ಹಳೆ ಸಾಂಗ್ಗಳು. ಇವತ್ತು ಯಾವುದೋ ಒಂದು ಇದಾಕಿದ್ದಾರೆ ಪೋಸ್ಟ್, ಅದ್ರಲ್ಲಿ ಒಂದು ಒಳ್ಳೆ ಸಾಂಗ್ ಹಾಕಿದ್ದಾರೆ. ಯಾವುದು ಏನೋ ತ್ರಿಪುರ ಇದೆ ಏನೋ
ಯಾ ಏನ್ ಅನ್ಕೊಬೇಕಂದಿದ್ದೀರಾ?
ರಿಯಾಕ್ಷನ್ ಕೊಡಿ ಸರ್, ಖಾರ ಆದ್ರೂ ಪರವಾಗಿಲ್ಲ, ಕಂಟೆಂಟ್ ಸಿಗುತ್ತೆ, ರಿಯಾಕ್ಷನ್ ಕೊಡಿ ಸರ್.
ಅಲ್ಲ, ಎಲ್ಲೆಲ್ಲೋ ನೋಯ್ತಾ ಇದೆ, ಹೇಳಕ್ಕಾಗ ನೋಯ್ತಾ ಇದೆ, ಹೇಳಕ್ಕಾಗ್ತಿಲ್ಲ.
ಎಲ್ಲೆಲ್ಲೋ ಸರ್ ನೀರು
ನೀರು ಬೇಡ, ಕೊಟ್ರೆ ಜ್ಯೂಸ್ ಕೊಡಿ. ನಾ ಇಲ್ಲಿಂದ ಗೊತ್ತಾಗ್ತಿದೆಯಲ್ಲ.
ನೀರೆಲ್ಲ ಹರಿತಿದೆ ಅಂತ ಕೇಳಿದೆ ಸರ್. ಮೇಡಮ್ ಸಾಂಗ್ ಸಾಂಗ್ ಹೇಳೋ ತನಕ ನಾನು ಬಿಡಲ್ಲ.
ಹಾಂ ರೆಡಿ, ಆಡಿ.
ನಾನು ಸಿನಿಮಾ ಪ್ರಮೋಷನ್ ಬಂದಿಲ್ಲ ನಾನು.
ಟಕೀಲಾ ಅವ್ರ ಹೇಳಿದ್ರಲ್ಲ.
ಇಲ್ಲ, ನೀವು ಹೇಳಿ ಯಾವ್ದಾದ್ರು ಒಂದು ಚೆನ್ನಾಗಿರೋದು ಆಡ್ರಿ ಹೋಗ್ಲಿ.
ಏ ನನ್ ವಾಯ್ಸ್ ಹಲೋ
ನಿಮ್ಮ ಬಾಯ್ ಫ್ರೆಂಡ್ ನೆನ್ಸ್ಕೊಂಡು ಯಾವ್ದೊಂದು ಒಳ್ಳೆ ಹಾಡು ಹೇಳಿ. ಆಯ್ತು, ನಿಮ್ಮ ಬಾಯ್ ಫ್ರೆಂಡ್ ಇಲ್ಲ ಮುಂದೆ ಆಗೋ ಗಂಡನೋ ಇಲ್ಲೋ.
ಬಾಯ್ ಫ್ರೆಂಡ್ ಇದಾರಾ ನೋಡಿ, ಕರ್ನಾಟಕದಲ್ಲಿ ಒಂದು ಕ್ರಶ್ ಆಗಿತ್ತು, ಅದು ಹೋಯ್ತು ಅನ್ಸುತ್ತೆ. ಬಾಯ್ ಫ್ರೆಂಡ್ ಇದ್ದಾರೆ ಮತ್ತೆ ಅವ್ರು ಹೇಳ್ತಿದ್ದಾರೆ
ಏ ಏನ್ ಹಿಂಗ್ ಹೇಳ್ತಾ ಇರೋದು? ಅಲ್ಲ, what you mean?
Boy friend ಇದಾರೆ ಅಂದ್ರೆ ಕರ್ನಾಟಕದಲ್ಲಿ ತುಂಬಾ ಜನಕ್ಕೆ ನಿಮ್ಮ ಮೇಲೆ ಕ್ರಶ್ ಇದೆ, ಫ್ಯಾನ್ ಪೇಜಸ್ ಇದಾವೆ.
ಏ ಇಲ್ಲ, ನಾನು ಸುಮ್ಮನೆ ಹೇಳಿದ್ದು.
ಸುಮ್ಮನೆ ಹೇಳಿದ್ರ?
ಪ್ಲೀಸ್.
ಆಕ್ಚುಲಿ ನನಗೂ ಕ್ರಶ್ ಆಗ್ತಿತ್ತು ಆಕ್ಚುಲಿ.
ಅವರು ರೇಗಿಸ್ತಾರೆ, ನಾವು ರೇಗಿಸ್ತಾ ಇರ್ತೀವಿ.
ಯಾವ್ದು ಏನ್ ಕ್ರಶ್ ಆಗ್ತಾ ಇದೆ? ನೀನೆಲ್ಲ ಕ್ವಶನ್ ಕೇಳ, ನಾನ್ ಕೇಳಿದ್ರೆ ತಡ್ಕೊಳಲ್ಲ.
ಸರಿ, ಒಂದ್ ಸಾಂಗ್ ಹೇಳಿ.
ಸರಿ, ನನ್ನೇ ನೋಡ್ಕೊಂಡು ಹೇಳಿ, ಅವ್ರನ್ನ ನೋಡ್ಕೊಂಡು ಹೇಳಿ ಹೋಗ್ಲಿ.
ಲಿರಿಕ್ಸ್ ಗೊತ್ತಿಲ್ವಾ? ಮರ್ತೋಗ್ಬಿಡ್ತಾರೆ ನನ್ನ ನೋಡ್ರಿ, ನಿಮ್ಮ ನೋಡ್ರಿ ಅಟ್ಲೀಸ್ಟ್ ಸಾಂಗ್ ಬರುತ್ತೆ.
ಇಲ್ಲ, ಇವಾಗ ಬಾಯ್ನಲ್ಲಿ ಇದ್ದವ್ರಿಗೆ ಸಿಕ್ಕಾಪಟ್ಟೆ ಭಯ ಸಾಂಗ್ ಇದೆ, ಅದಕ್ಕೆ ಆ ಸಾಂಗ್ ಹೇಳಿ ಹೋಗ್ಲಿ.
ಬಾಯಲ್ಲಿ ಬೈಗುಳ ಇದೆ ಅವ್ರಿಗೆ, ಬಾಯಲ್ಲಿ ಬೈಗುಳ ಇದೆ.
ಆ ಸಾಂಗ್ ಹೇಳ, ಮತ್ತೆ ಓಡೋಗ್ಬಿಡ್ತಾನೆ, ಪ್ರಮೋಷನ್ ಆಗಲ್ಲ, ಮೇಲೆ ಪ್ರೊಡ್ಯೂಸರ್ ಬಂದ್ಬಿಟ್ಟು.
ಆ ಸಾಂಗ್ ಹೇಳಿ, ಆ ಭಯ ಸಾಂಗ್ ಇದೆಯಲ್ಲ.
ಹೇಳಿ, ಅನ್ಸಿದ್ದೀನಿ ಹೇಳಿ ಮೇಡಮ್. ಇನ್ನೊಂದು ಚಿಪ್ಸ್ ಕೊಡ್ತೀನಿ.
ಬೇಡ ಬೇಡ, I am very lovely girl, ತುಂಬಾ ಇನ್ನೋಸೆಂಟ್, ತುಂಬಾ ಮುದ್ದತೆಯಿಂದ ಇರೋ ಹುಡುಗಿ.
ಹ್ಞೂ
ಅವ್ರಿಗೆ ತುಂಬಾ ಬಾಯಲ್ಲಿ ತುಂಬಾ ಕೆಟ್ಟ ಮಾತು ಬರ್ತಿದೆ ಅನ್ಸ್ತೈತೆ.
ನನ್ ಅಯ್ಯೋ ನನಗ ಹಂಗಂದ್ರೇನೆ ನನಗೆ ಗೊತ್ತಿಲ್ಲ.
ಅಂದ್ರೆ ಯಾವ ನೀನು ಕಿತ್ತೋದನು ಅಂತ ಇಂಥವನು ಅಂತೆಲ್ಲ ಬರ್ತಿದೆ ಅನ್ಸುತ್ತೆ.
ಹಾ, ನಮ್ಮಪ್ಪ ಅಮ್ಮ ಬೈತಾರೆ ಆ ಥರ ಎಲ್ಲಾನು ಹೇಳೋದನ್ನ ಕೇಳಿಸ್ಕೊಂಡ್ರೇನೆ ಬೈತಾರೆ.
ಸರಿ, ಟಕೀಲ ಇದಕ್ ಮುಂಚೆ ಕುಡ್ದಿದ್ದೀರಾ?
ಏನು ಏನ್ ಹಂಗಂದ್ರೆ?
ಹಳೆ ಇಂಟರ್ವ್ಯೂ ಯಾರೋ ಮಾಡ್ತಿದ್ರಲ್ಲ, ಅದು ಸ್ವಲ್ಪ ಕ್ಲಿಪ್ ಕೊಡಿ ನನಗೆ.
ಹೌದು, ಎಲ್ಲ ಕಡೆ ಬಂದೈತೆ ಹೇಳ್ಬಿಡಿ ನಿಜ. ಕುಡ್ದೆ ಟೇಸ್ಟ್ ಮಾಡಿದೀವಲ್ಲ, ಏನಿಲ್ಲ ಅಂತಲ್ಲ.
ಅಲ್ಲ, ಇವಾಗ ನೀವು ನೀರಂತ ತಾನೇ ನನಗೆ ಕೊಟ್ಟಿದ್ದು.
ನೀರಲ್ಲ ಅದು, ಟಕೀಲ ನೀರ್ ತರ ಇತ್ತಾ?
ನೀರು ಥರನೇ ಇತ್ತಲ್ಲ
ಟಕೀಲ ಕುಡ್ದಿಲ್ಲ
ಅದು, ಬೇರೆ ಥರನಾ? ನೀರು ಥರ ಇರೋದೇ ಟಕಿಲ.
ನನಗೆ ಗೊತ್ತಿಲ್ಲಪ್ಪ, ನಾನು ಕುಡ್ದಿಲ್ಲ. ಅಂಡ್ ಚಿಪ್ಸ್ ಕೂಡ ತಿಂದಿಲ್ಲ ನಾನು, ಹಿಂಗೆ ಹಿಂದೆ ಅಷ್ಟೇ.
ಅದೇ ಒಂದು ಇದು ಬರ್ಸ್ಕೊಬೇಕು ನಿಮ್ಮ ಕೈಯಲ್ಲಿ, ಏನಾದರೂ ಹೆಚ್ಚು ಕಮ್ಮಿ ಆದರೆ ನೀವೇ ಜವಾಬ್ದಾರಿ ಅಂತ.
ಹಾ, ಅದಕ್ಕೆ ನೀವೇ ಜವಾಬ್ದಾರರು.
ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ ತಗೊಂಡು ರೆಸ್ಪಾನ್ಸಿಬಿಲಿಟಿ.
ಅದೆಲ್ಲ ರೋಲ್ ಮಾಡಿದಾರೆ ಆಲ್ರೆಡಿ. ಇವಾಗ ಆನ್
ರೆಕಾರ್ಡ್ ಆಗಿದೆ ಇವಾಗ
ಈಗ
ಏರ್ ಹೇಳ್ತಾ ಇದ್ದೀನಿ.
ಎಲ್ಲಾನು.
ಹೇಳಿ ಮೇಡಮ್, ಇಲ್ಲ ನಾನು ಜ್ಯೂಸ್ ಕೊಡಲ್ಲ ನಾನು.
ಈ ಏನ್ ಬೇಕು ನಿನ್?
ಒಂದು ಸಾಂಗ್ ಹೇಳಿ ನನಗೆ, ಅವೆಲ್ಲ ಗೊತ್ತಿಲ್ಲ, ಪರವಾಗಿಲ್ಲ ಹೇಳಿ.
ನನ್ ವಾಯ್ಸ್ ಅಷ್ಟೊಂದು ಚೆನ್ನಾಗಿಲ್ಲ, ಮೈಕ್ ಸರಿ ಇಲ್ಲ ಇದು,
ಒಂದು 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 ಸಾಂಗ್ ಹೇಳಿ, ಒಂದು ಒಂದು ಹೇಳ್ಬಿಡಿ.
ಮೈಕ್ ಎಲ್ಲ ಅವ್ರಿಗೆ ನೋಡಿ, ಅವ್ರಿಗೆ ಆಕ್ಚುಲಿ ಅವ್ರಿಗೋಸ್ಕರ ಆದ್ರೂ ಜ್ಯೂಸ್ ಕೊಡ್ಸೋದಕ್ಕೋಸ್ಕರ ಆದ್ರೂ
ಮೈಕ್ ಸರಿ ಇಲ್ಲ ಇದು actually.
ಹೌದು ಹೌದು ಹೌದು, ಹ್ಞೂ
ಕೋಪ ಬಂದ್ಬಿಟ್ಟಿದೆ ಅವ್ರಿಗೆ, ಜ್ಯೂಸ್ ಕೊಡ್ತಾ ಇಲ್ಲ ಅಂತ.
Yes,
Okay, you also sing with me ನನ್ನ ಜೊತೆಗೆ.
ಆಯ್ತು ಆಯಿತು, ಹಾಡ್ತೀನಿ ಹಾಡ್ತೀನಿ.
ಮುಂಜಾನೆ ಮಂಜಲ್ಲಿ.
ಹಾ,
Okay okay, definitely.
Okay, ready, start.
ಹ್ಞೂ ಬೇಡ.
ತಿನ್ಕೊಂಡು ಹೇಳ್ತೀರಾ ಅಟ್ಲೀಸ್ಟ್ ಸ್ವಲ್ಪ.
ಜಾನೆ ಮಂಜಲ್ಲಿ ಮುಸ್ಸಂಜೆ ತಿಳಿ ತಂಪಲ್ಲಿ, ಓ ಒಲವೇ ನೀನೆಲ್ಲಿ, ಹುಡುಕಾಟ ನಿನಗಿನ್ನಲ್ಲಿ.
ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ತಿಳಿ ತಂಪಲ್ಲಿ ಓ ಒಲವೇ ನೀನಲ್ಲಿ ಹುಡುಕಾಟ ನಿನಗೆನ್ನಲ್ಲಿ. Thank you. ಅವ್ರ ಫೇವ್ರೆಟ್ ಸಾಂಗ್ ಇದೆ ಆ್ಯಕ್ಚುಲಿ. ಕಾರಲ್ಲಿ ಪ್ರಮೋಷನ್ ಮಾಡೋದು ಇದೇ ಆಡ್ತಿದ್ರು ಸಾರಿ, ಯಾವುದೇ ಬೇರೆ ಏನೋ ಅಂದೆ, ಬಟ್ ತುಂಬ ಇಷ್ಟ ಅವ್ರಿಗೆ.
ಕೊಡ್ರಪ್ಪ ಹೋಗ್ಲಿ ಜ್ಯೂಸು.
ಎಸ್, ಬೇಗ ಕೊಡಿ.
ಬಟ್ ಬ್ಯೂಟಿಫುಲ್ ಸಾಂಗ್, ಅದ್ಭುತವಾದ ಸಾಂಗ್, ತುಂಬ ಚೆನ್ನಾಗಿ.
ಅನು ಆಯ್ತು, ಅನುಭವ ಹೇಳ್ಬಿಡಿ ಖಾರ ತಿಂದ್ಮೇಲೆ.
ಖಾರ.
ಹಾ,
The road to hell is really faster than I expected.
ಹೌದು,
ಏನೇನು ಬೈಕೋಬೇಕಂತ ಅನ್ಸ ಅಟ್ಲೀಸ್ಟ್ ಪ್ಲೀಸ್ ಹೇಳಿ, ನನ್ ಕಂಟೆಂಟ್ ಸಿಗುತ್ತೆ.
ಸತ್ಯ. ಬೀಪ್ ಬೀಪ್ ಬೀಪ್.
ಏನಾದ್ರೂ ತುಂಬ್ಕೊಂಡ್ಬಿಟ್ರೆ ಕಷ್ಟ, ಕಮೆಂಟ್ಗಳಲ್ಲಿ ಕೆಟ್ಟದಾಗ ಹಾಕಿ ತುಂಬಿಸ್ತಾರೆ ಆಮೇಲೆ.
ಏನಾದ್ರೂ ತುಂಬ್ಕೊಂಡ್ಲಿ ಕಮೆಂಟ್ಸ್ ಅಲ್ಲಿ ತುಂಬಿ ಇವರಿಗೋಸ್ಕರ, ನಿಮ್ ನಿಮಗ್ ಮಾತ್ರ ಇದು.
ನನ್ ಬಗ್ಗೆ ಮಾತ್ರ ಅಲ್ವಾ?
ನೀವು ಗೆಸ್ಟ್ನ ಕರೆದ್ಬಿಟ್ಟು ಕೂರಿಸಿ ನಿಮಗೆ ಡ್ಯಾಶ್ ಇದೆಯಾ, ಡ್ಯಾಶ್ ಡ್ಯಾಶ್ ಇದೆಯಾ,
ಹಾ, ಬೈಸ್ಕೊಂಡು ಹೋಗ್ತಾ ಇದ್ರಲ್ಲ.
ಹಿಂಗ್ಯಾ?
ಪೇಮ್ ಇಲ್ವಾ,
ನಾ ಎಲ್ಲದಕ್ಕೂ ಮೂರು ಬಿಟ್ಟು ಬಂದಿದ್ದೀನಿ ಸರ್, ಬೈಸ್ಕೋಬೇಕು ಅಂತಾನೆ ಆಕ್ಚುಲಿ.
ಸೊ ಈ ಥರ ಅಲ್ಲಿ ಫಿಲಪ್ ಮಾಡ್ಕೊಬೇಕು. ಡಬ್ಬಿಂಗು ಬೇರೆ ಥರ ಮಾಡ್ಕೊಂಬಿಟ್ಟು
ಓಕೆ, ಅಂಡ್ ನೀವೇನು ಕಮೆಂಟ್ ಆಫ್ ಮಾಡ್ಬಿಡ್ತೀನಿ, ಕಮೆಂಟ್ ಸೆಕ್ಷನ್ ಕಮೆಂಟ್ ಎಲ್ಲ ಹಾಕಕ್ ಹೋಗ್ಬೇಡಿ. ಅಂಡ್ ಅವ್ರ ಬಗ್ಗೆ ಏನಾದ್ರು ಸಿನಿಮಾ ಬಗ್ಗೆ ಹಾಕಂಗಿದ್ರೆ ಹಾಕಿ.
ಸಿನಿಮಾ ಕೊಡಿ.
ಓಕೆನಾ? ಕೊಡೋದಾ ಜ್ಯೂಸು? ಏನಪ್ಪ ಮೋಹಿತ, ಕೊಡೋದಾ? ಫಸ್ಟ್ ಸರ್ಗೆ, ಫಸ್ಟ್ ಸರ್ಗೆ ಅವ್ರು ಆರಾಮಾಗಿ ಅವ್ರೆ, ನಂಗೆ ಅದೇ ಶಾಕ್ ಆಗ್ತಿದೆ.
ನಾನು ಎಷ್ಟ್ ಚೆನ್ನಾಗಿ ಹಾಡ್ ಹೇಳ್ದೆ.
ಎಲ್ಲಿ ಹೇಳಿದ್ರಿ?
ಮುಂದೆ ಯಾ
ಆ ಹಾ,
ಪರ್ಸನಲ್ ಕೋರಸ್ ತಗೊಂಡು ಹೇಳಿದ್ರಿ, ನಮ್ಗೆ ಬೇಡ.
ಮುಂದೆ ಯಾವ ಕರೀತಾರ ಇಂಟರ್ವ್ಯೂಗೆ?
ಸಪೋರ್ಟ್ ಸಪೋರ್ಟಿಂಗ್ ಅಲ್ಲಿ ಇದೀನಿ ನಾನು.
ರಿಲೀಸ್ ಆದ್ಮೇಲೆ ಕರೀತಾರ ಇಂಟರ್ವ್ಯೂಗೆ?
ಹೊಟ್ಟೆ ನೋವು ಬರುತ್ತೆ ನನ್ ಬಿಟ್ಕೊಡಿದ್ರೆ.
ರಿಲೀಸ್ ಆದ್ಮೇಲೆ ಗೊತ್ತಿಲ್ಲ, ಅವಾಗ ನೋಡ್ಕೋತೀರ ನನ್ನ.
ಏ ಪಾಪ ಕೊಡ್ರಿ.
ಸಿ ಕೇರಿಂಗ್
ಏನ್ ಕೇರ್ ಮಾಡ್ತಿದ್ದಾರೆ.
ಮೊದಲಿಂದನೂ ಹಂಗೆ ಗೊತ್ತಲ್ವಾ?
ಅಟ್ಲೀಸ್ಟ್ ಒಂದ್ ಸ್ವಲ್ಪ ಚಿಪ್ಸ್ ತಿನ್ಬಿಟ್ಟು.
ಹ್ಞೂ ರೆಡಿ, ಟೇಕ್.
ಏನಾಯ್ತು? ಕಾಟ್ಲ ಓಕೆ.
ಸರಿ, ಟಕಿಲ್ಲ. ಆಮೇಲೆ ಹ್ಞೂ ಮಾತಾಡಿ.
ಸೊ ಇನ್ನೇನ್ ರಿಲೀಸ್ ಆಗ್ತಿದೆ ಸಿನಿಮಾ, ಏನ್ ಹೇಳ್ತೀರಾ ಜನರಿಗೆ? ನಾನು ಇಂಟರ್ವ್ಯೂ ಎಲ್ಲ ಮಾಡಲ್ಲ ಸರ್, ಬರೀ ತಿನ್ಸಕ್ಕೆ ಅಂತ ಬಂದೆ.
Thank you.
So ಏನ್
ಇಲ್ಲ, ಚೆನ್ನಾಗಿತ್ತು ನೀನು ತಿನ್ಸಿದ ಚಿಪ್ಸ್ ಆ್ಯಕ್ಚುಲಿ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಈ ಥರ ಒಂದು ಎಕ್ಸ್ಪೀರಿಯನ್ಸು.
ತಗೊಂಡ್ರಿ
ಏ ಸಾಕು ಹಂಗಂತ ಹೇಳಿ ಮತ್ತೆ ಇಲ್ಲ, ಈ ಥರ ಒಂದು
ಅಲ್ಲೇ
ಅಲ್ಲಿದೆ.
ಎಕ್ಸ್ಪೀರಿಯನ್ಸು. ಆ್ಯಂಡ್ ಟಕೀಲಾ ಸಿನಿಮಾ ಇದೆ, ಮೇ ಸಿಕ್ಸ್ಟೀನ್ತ್ ರಿಲೀಸ್ ಆಗ್ತಿದೆ. ದಯವಿಟ್ಟು ಇದೆಲ್ಲ ನಾವು ಮಾಡಿದ್ದು ಬರೀ ಒಂದು ಕಾಮಿಡಿಗೆ, ಸೊ ಅದು ತುಂಬ ಸೀರಿಯಸ್ ಆಗಿ ತೊಗೊಂಬಿಡಿ. ಯಾಕಂದ್ರೆ ಟಕೀಲಾ ಅನ್ನೋದು ಯಾವುದೇ ಒಂದಾದರೂ ಜಾಸ್ತಿ ಆದರೆ ಅದು ಆರೋಗ್ಯಕ್ಕೆ ಹಾನಿಕಾರ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರಿಂದ ನಾವು ಕೊಡ್ತಾ ಇರೋ ಒಂದು ಮೆಸೇಜ್ ಏನಂದರೆ, ಸಿನಿಮಾಲಿ ಅತಿ ಹೆಚ್ಚು ಏನಾದರೂ ಆದರೆ ಜೀವನದಲ್ಲಿ ಏನಾಗುತ್ತೆ ಅನ್ನೋದೇ ಟಕೀಲಾ ಒಂದು message. Let it be love ಆಗಿರ್ಬೋದು, ಮ್ಯಾರೇಜ್ ಆಗಿರ್ಬೋದು, ಇಲ್ಲ ನಿಮ್ಮ ಕೆರಿಯರ್ ಡಿಸಿಷನ್ಸ್ ಆಗಿರ್ಬೋದು, ಏನೇ ಒಂದು ಡಿಸಿಷನ್ ತೊಗೊಂಡ್ರು ದಯವಿಟ್ಟು ಪ್ಲೀಸ್ ಒಂದೆರಡು ಸಲ ಯೋಚನೆ ಮಾಡಿ ಡಿಸಿಷನ್ ತೊಗೊಳೋ ಥರ. ಇದರಲ್ಲಿ ಒಂದು ಚಿಕ್ಕದಾಗಿ ನಾವು ದೊಡ್ಡದಾಗೇನೋ ಒಂದು ಮೆಸೇಜ್ ಹೇಳ್ತಾ ಇದೀವಿ ಅಂತಲ್ಲ, ಬಟ್ ಇದರಲ್ಲಿ ಒಂದು ಸ್ಮಾಲ್ ಇದು ನಿಮಗೆ ಒಂದು ನಾಟುತ್ತೆ ಮನಸ್ಸಿಗೆ, ಸರಿ ನಾವು ಯೋಚ ಹುಷಾರಾಗಿರಬೇಕು ಲೈಫಲ್ಲಿ, ಏನೋ ಒಂದು ಇದು ಮಾಡೋಕ್ಕಿಂತ ಮುಂಚೆ ಡಿಸಿಷನ್ ತೊಗೊಳಕ್ಕಿಂತ ಮುಂಚೆ ಅನ್ನೋದೇ ಟಕೀಲಾದು ಒಂದು ಒಂದು ಚಿಕ್ಕ ಮೆಸೇಜ್.
ಎಲ್ಲರ ಜೀವನದಲ್ಲೂ ಪ್ರೀತಿ ಅನ್ನೋದು ತುಂಬಾ ಮುಖ್ಯ ಅಂಡ್ ಅವಶ್ಯಕತೆ ಕೂಡ ಇದೆ. ಸೊ ಆ ಪ್ರೀತಿ ಅತಿ ಹೆಚ್ಚು ಆದಾಗ ಏನೇನೆಲ್ಲ ಸಿಚುಯೇಷನ್ಸ್ ಬರುತ್ತೆ ಅಂಡ್ ಪ್ರೀತಿ ಸಿಗದೇನೆ ಹೋದ್ರೆ ಏನೇನೆಲ್ಲ ಆಗತ್ತೆ ಅನ್ನೋ ಒಂದು ವಿಷಯನ ನಾವಿಲ್ಲಿ ಹೇಳಕ್ ಹೊರಟಿದೀವಿ. ಆ್ಯಂಡ್ ಆಲ್ಸೋ ಮೇ ಸಿಕ್ಸ್ಟೀನ್ತ್ ನಮ್ಮ ಸಿನಿಮಾ ಬರ್ತಾ ಇದೆ, ಎಲ್ಲರೂ ನೋಡಿ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.
Thank you.
And ಈ ಜೋಲೋ ಚಿಪ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತೀರಾ? ಮನೇಲಿ ಟ್ರೈ ಮಾಡಿ
ಇಲ್ಲ ಇಲ್ಲ, ದಯವಿಟ್ಟು ಇದನ್ನೆಲ್ಲ ಟ್ರೈ ಮಾಡಿಬಿಡಿ.
No no ಮಕ್ಕಳು ಮಾತ್ರ ನೋ.
ಅಚ್ಚುಕಟ್ಟಲ್ಲಿ ಅಚ್ಚುಕಟ್ಟಾಗೆ ಇಲ್ಲ, ಟ್ರೈ ಮೀನ್ ಇಷ್ಟ ಆದ್ರೂ ಟ್ರೈ ಮಾಡಿ, ಯಾಕಂದರೆ ಪಾಪ ಬ್ರ್ಯಾಂಡ್ ಇದೆ, ನಾವು ಅದ್ರ ಬಗ್ಗೆ ಹೇಳ್ಬಾರ್ದು.
ಇಟ್ಕೊಂಡು ಹೇಳಿ.
ಇಷ್ಟ ಆದರೆ ತಿನ್ನಿ, ಬಟ್ ಆ್ಯಸ್ ಅ ಖಾರ ಯಾರು ಜಾಸ್ತಿ ತಿನ್ನೋಲ್ಲ ಅವ್ರಿಗಂತೂ ಇದು ಸೂಟ್ ಆಗೋದೇ ಇಲ್ಲ. ಮನೆಯಲ್ಲಿ ಪ್ರೀತಿಯಿಂದ ಮೊಸರು ಮೆಣಸಿನ್ಕಾಯಿ ಅಂತ ಮಾಡ್ತಾರೆ, ಅದು ತಿನ್ನಿ. ಬಟ್ ಇದು ಭಯಂಕರ ಖಾರ ಇದೆ. ಬಟ್ ಇಷ್ಟಪಡೋರಿಗೆ, ಖಾರ ಇಷ್ಟಪಡೋರಿಗೆ ಡೆಫಿನೆಟ್ಲಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಖಾರ ಇಷ್ಟಪಡೋರಿಗೆ, ಇವ್ರಿಗಂತೂ ಅದು ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್ ಎಲ್ಲ ತಿಂದ ಮೆಣಸಿನ್ಕಾಯಿ ತಿಂತಾರೆ ಯಾವಾಗಲೂ, ಅವ್ರಿಗೆಲ್ಲ ಇಂಥ ನೋ ಪ್ರಾಬ್ಲಮ್.
ನಾನು ಪ್ಯೂರ್ ವೆಜ್ ಯಾ
ನಿಖಿತಾಗೆ ಓ
ಆಂಧ್ರ ಚಿಲ್ಲಿ ಚಿಕನ್ ಹೇಳ್ಬಿಟ್ರು.
ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ನೋಡಿ.
ಗೋಬಿ ಮಂಚೂರಿನಲ್ಲಿ ಇದು ಬರುತ್ತಲ್ಲ ಹಸಿ ಮೆಣಸಿನ್ಕಾಯಿ, ಅದು
ಪ್ಲೇಟ್ ಚೇಂಜ್ ಮಾಡಿದೆ ಈಗ.
ಕಟ್ ಮಾಡ್ಬಿಟ್ಟು ಇದನ್ನ ಹಾಕಿ.
ಅದನ್ನ ಕಟ್ ಮಾಡ್ಕೊಂಡು ತಿಂತಾರೆ.
ಇಲ್ಲ, ಇದನ್ನೇ ಹಾಕಂದ್ರೆ ಆಕ್ಚುಲಿ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ನೋಡಿ.
ಮೊದಲೇ ಹೇಳಕ್ಕಿಲ್ಲ ನೀವು, ಮತ್ತೆ ಹಂಗ್ ಬಾರಿಸ್ತೀರಾ ಎಲ್ಲ ಹೋಟ್ಲಿಗೆ ಹೋದಾಗ?
ಒಂದೇ ಸಿನಿಮಾದಲ್ಲಿ ಇಬ್ರು ಜೊತೆ ಮಾಡಿದ್ದಾರೆ.
ನಾನು ಮಂಗಳವಾರ ಗುರುವಾರ ತಿನ್ನಲ್ಲ ಅಂದ್ರೆ, ಅಯ್ಯೋ ಅದೆಲ್ಲ ನೀವು ಯಾಕೆ ಮಾಡ್ತೀರಾ ಸರ್, ತಿನ್ಬೇಕು, ಚೆನ್ನಾಗಿ ಹೆಲ್ದಿಯಾಗಿರ್ಬೇಕು ಲೈಫಲ್ಲಿ ಅಂತಾರೆ. ಇವಾಗ ನೋಡಿದ್ರೆ ಬರೀ ಮನೇಲಿ ಗೊತ್ತಿಲ್ಲ ನಾನ್ ವೆಜ್ ತಿನ್ನೋದು
ಹೆಲ್ದಿಯಾಗಿರ್ಬೇಕು ಅನ್ನೋದು ನಿಜ. ಮಂಗಳವಾರ ಸೋಮವಾರ ಯಾರು?
ನಿಮ್ಗೆ.
ಸಾರಿ, ಏನು ನನ್ಗೆ ಏನು ಚಿಪ್ಸಾ?
ಚಿಪ್ ಬಗ್ಗೆ, ಚಿಪ್ಸ್ ಅಲ್ಲ, ಚಿಪ್ ಅಷ್ಟೇ.
ಚೆನ್ನಾಗಿತ್ತು ಚಿಪ್.
ಹ್ಮ್ ಒಂದೇ ಇತ್ತಲ್ಲ ಅದು, ನಾವು ಮುರಿದು ಕೊಟ್ಟಿದ್ವಿ ಅಷ್ಟೇ.
ಲಾಸ್ಟ್ ಚಿಪ್
ಹೌದಾ? ಚಿಪ್ ತಿಂದು ಎಲ್ಲ ಚಿಪ್ಸ್ ಆಗ್ಬಿಟ್ವಿ.
ಅಷ್ಟೇ, short and simple, best.
Okay, ಇದಾಗಿತ್ತು ಟಕೀಲ ಸಿನಿಮಾದ ಇಂಟರ್ವ್ಯೂ. ಇಂಟರ್ವ್ಯೂ ಅಂತ ಏನ್ ಹೇಳಕ್ಕಾಗಲ್ಲ,
ಇಂಟರ್ವ್ಯೂ ಅಲ್ಲ, ಗ್ಯಾರಂಟಿ ಇಂಟರ್ವ್ಯೂ ಅಲ್ಲ. ದಯವಿಟ್ಟು ಬೈಕೊಂಬೇಡಿ, ಬೈಕೊಂಡ್ರೆ ಇವ್ರನ್ನ ಬೈಕೊಳ್ಳಿ,
ಒಂದ್ ರೀತಿ ಡೇರ್ ಅಂತ.
ಎಸ್.
ಇವ್ರ ಮೇಲೆ ಕಮೆಂಟ್ ಹಾಕಿ, ಸಿನಿಮಾ ಮೇಲೆ ನಮ್ಮ ಮೇಲಂತೂ ಕಮೆಂಟ್ ಹಾಕ್ಬೇಡಿ.
So cinema trailer
ಏ ಬಟ್ ಆ್ಯಕ್ಚುಲಿ ಮಜಾ ಆಯ್ತು ಇದು, ಬೇರೆ ಥರ ಆಯ್ತು ಇಂಟರ್ವ್ಯೂ, ಚೆನ್ನಾಗಿತ್ತು.
so cinema trailer teaser and ಅವರ ಕಾಂಬಿನೇಷನ್ ಒಂದು ಹಾಟ್ ಹಾಟ್ ಸಾಂಗ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಸೊ ಹಾಟ್ ಹಾಟ್ ಸಾಂಗ್ ನೋಡ್ಬೇಕಂದ್ರೆ ಸಿನಿಮಾದಲ್ಲೇ ಹೋಗಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. So thank you.